ಇವಾಗ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಎಷ್ಟು ಮೆಣಸಾಗಿದೆ ದೊಡ್ಡ ದೊಡ್ಡದು. ಬ್ರೇಕ್ಫಾಸ್ಟ್ ಆಗ್ತಾ ಉಂಟು ಈಗ ನಮ್ಮದು. ಬ್ರೇಕ್ಫಾಸ್ಟಿಗೆ ರೈಸ್ ಶಾವಿಗೆ. ಅಂಕಲ್ ಹೋದರು ಕೆಲಸಕ್ಕೆ, ಅವರ ಶಾಪಿಗೆ. ಅದರದ್ದೇ ಬ್ರೇಕ್ಫಾಸ್ಟ್ ನಡೀತಾ ಉಂಟು. ಮತ್ತೆ ಹೋಗುದು ನಾವು ಬ್ರೇಕ್ಫಾಸ್ಟ್ ಮಾಡಿ, ಮನೇಲಿ ಯಾರಿಲ್ಲ ಅಲ್ವಾ, ಹೋಗುದು. ಮತ್ತೆ ಆಂಟಿ ನಮಗೋಸ್ಕರ ನಿಂತರು, ಇಲ್ಲದಿದ್ರೆ ಅವರ ಅಂಕಲ್ ಜೊತೆ ಯಾವಾಗಲೂ ಹೋಗುದು.
ಏನಾಯ್ತಾ? ಏ
ಈಗ ಕುದಿಯುವ ನೀರಿಗೆ ಹಾಕಿಟ್ಟಿದ್ದಾರೆ, ಅದು ಇದಾಗಬೇಕಲ್ಲ, ಸಾಫ್ಟ್ ಆಗಬೇಕು.
ಎಲ್ಲಿ ಉಂಟು?
ಅದು ಹತ್ತು ನಿಮಿಷ ಆಗಿ ಇಡ್ಲಿಕ್ಕೆ ಉಂಟು. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಓಕೆ, ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಾವು ಅಲ್ಲಿಂದ ಹೊರಟ್ವಿ ನಮ್ಮ ಮನೆಗೆ. ಇನ್ನು ಮನೆಯಲ್ಲಿ ನೋಡಬೇಕು ಎಷ್ಟೊಂದು ಕೆಲಸ ಇದೆ, ಏನಿದೆ ಅಂತ ಹೇಳಿ.
ಏ.
ಸಾಕಾಗಿ ಹೋಯ್ತು. ಮೊನ್ನೆಯಿಂದ ಟ್ರೈನಲ್ಲೇ ಆಯಿತು, ಆಮೇಲೆ ಬಂದು ನೋಡಿ ಕರೆಂಟ್ ಇಲ್ಲದೆ ಅಲ್ಲಿ ಹೋಗ್ಲಿಕ್ಕಾಯ್ತು. ಅಲ್ಲಿಂದ ಈಗ ಬೆಳಿಗ್ಗೆ ಬೆಳಿಗ್ಗೆ ಅಲ್ಲಿಂದ ಇಲ್ಲಿ ಓಡಿ ಬರ್ಲಿಕ್ಕಾಯ್ತು. ನಿಜವಾಗ್ಲು ಎಂತ ಕೆಲವೊಮ್ಮೆ ಲೈಫಲ್ಲಿ ಏನಾಗುತ್ತೆ ನಮಗೆ ಗೊತ್ತಾಗಿರಲ್ಲ ಅಲ್ವಾ. ಈಗ ನಿನ್ ಮೊನ್ನೆದೆಲ್ಲ ಬಟ್ಟೆ ಎಲ್ಲ ತೆಗೆದು ಒಗೆಯಲಿಕ್ಕೆ ಹಾಕಬೇಕು, ಮಿಷಿನಿಗೆ ಹಾಕಬೇಕು. ಯಾವುದೆಲ್ಲ ಯೂಸ್ ಮಾಡಿದ್ದು ಅದೆಲ್ಲ ತೆಗೆದು ಮಿಷಿನಿಗೆ ಹಾಕಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ನೆಕ್ಸ್ಟ್ ಅಲ್ಲಿ ಎಂಥ ಸೆಕೆ ದೇವರೇ, ಆ ಸೆಕೆಯಿಂದ ನನಗೆ ನಿಜ ಉರಿ ಬರ್ತಾ ಇತ್ತು. ಉರಿ ನಮ್ಮ ಮಂಗಳೂರು ಸೆಕೆ ಎಲ್ಲ ಅದು ನಮಗೆ ಬೆವರುತ್ತಲ್ವಾ, ಅದು ಒಂಥರ ಕೆಂಡದಲ್ಲಿ ಹಾಕಿದಾಗ ಉರಿ ಉರಿ ಎಲ್ಲ ನೋವಾಗೋದು, ಚಿಚಿ ಚಿಚಿ ಅಂತ ಆಗುತ್ತೆ ನೋಡಿ, ಆ ರೀತಿ ಆಗೋದು. ಸಾಕಾಗಿ ನಿಜ ಫುಲ್ ಸ್ಕಿನ್ ನಂದು ಡ್ರೈ ಆಗಿ ಹೋಗಿದೆ, ಒಂಥರ ಆಗಿದೆ ಸ್ಕಿನ್. ಕಪ್ಪಾಗಿ ಹೋಗ್ತೀವಿ ನಾವು ಅಂತ ಬಿಸಿಲಿಗೆಲ್ಲ ಇರುತ್ತೆ ನೋಡಿ, ಅದು ಹೆಚ್ಚಾಗಿ ಕಪ್ಪಾಗಿ ಹೋಗ್ತೀವಿ. ಬ್ಯಾಂಗ್ಳೂರಲ್ಲಿ ಕೂಡ ಹಾಗೆ ಸ್ವಲ್ಪ ಬಿಸಿಲು, ಅಲ್ಲಿ ಬಿಸಿಲು ಹೊಡೆಯಲ್ಲ, ಆದ್ರೆ ಅದೊಂಥರ ಉರಿತದೆ ಬಿಸಿಲು. ಆ ವೆದರಿಗೆಲ್ಲ ಉಂಟಲ್ಲ ಬೇಗ ನಾವು ಟ್ಯಾನ್ ಆಗೋದು, ಕಪ್ಪಾಗೋದು, ಹಾಗೆ ಆಗ್ತೇವೆ. ಅದಕ್ಕೆ ನಾನು ಎಣಿಸಿದ್ದೀನಿ ಈಗ ಫಸ್ಟಿಗೆ ಎಲ್ಲ ಬಟ್ಟೆದೆಲ್ಲ ಮಾಡಿ ಆಮೇಲೆ ಸೀದಾ ಸ್ಕಿನ್ ಕೇರ್ ತಗೊಳ್ಬೇಕಂತ ಹೇಳಿ, ಇಲ್ಲದಿದ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಯಾವಾಗಲೂ ನಿಮಗೆ ಹೇಳೋದು ಅದಕ್ಕೇನೆ, ಹೊರಗಡೆ ಹೋಗುವಾಗ ಸನ್ಸ್ಕ್ರೀನನ್ನು ಹಾಕಿ. ಸನ್ಸ್ಕ್ರೀನ್ ಹಾಕಿದರೆ ತುಂಬ ಒಳ್ಳೆಯದು. ಬಿಸಿಲಿಗೆ ಹೋಗುವಾಗ ತುಂಬ ಬೆಸ್ಟ್ ನಿಮ್ಗೆ ಸನ್ಸ್ಕ್ರೀನ್. ನಾನು ಎಲ್ಲಿ ಬಿಸಿಲಿಗೆ ಹೋಗುವಾಗ ಸನ್ಸ್ಕ್ರೀನ್ ಹಾಕ್ತೀನಿ, ಹಾಗೆ ಸ್ಕಿನ್ ಉಂಟಲ್ಲ ಈವನ್ ಆಗಿರುತ್ತೆ. ಇಲ್ದಿದ್ರೆ ಇಲ್ಲಿ ಕಪ್ಪು ಇಲ್ಲಿ ಬಿಳಿ ಈ ರೀತಿ ಇರುತ್ತೆ ಜಾಸ್ತಿ. ಸನ್ಸ್ಕ್ರೀನ್ ಹಾಕಿ, ಕೆಲವೊಮ್ಮೆ ನನಗೂ ನೆನಪಿರಲ್ಲ, ಆದರೆ ಹೆಚ್ಚಾಗಿ ನಾನು ಯೂಸ್ ಮಾಡ್ತೀನಿ. ಹಾಗೂ ಸನ್ಸ್ಕ್ರೀನ್ ಕೇವಲ ಮುಖಕ್ಕೆ ಮಾತ್ರ, ಫೇಸ್ಗೆ ಅಲ್ಲ, ನೆಕ್ಕಿಗೆ, ಫುಲ್ ಬಾಡಿಗೆ ನೀವು ಹಾಕಬೇಕು ಸನ್ಸ್ಕ್ರೀನನ್ನು. ಆವಾಗಲೇ ಅದು ನಿಮಗೆ ಒಳ್ಳೆ ರಿಸಲ್ಟ್. ಕಾಲಿಗೆ ಎಲ್ಲದಕ್ಕೂ ಹಾಕಿ, ಎಲ್ಲಿ ಸನ್ ಎಕ್ಸ್ಪೋಸ್ ಆಗುತ್ತೆ ನೋಡಿ, ಸನ್ನಿಗೆ ಕಾಣುತ್ತೆ ನೋಡಿ, ಅಲ್ಲೆಲ್ಲ ಹಾಕಿ ಬಿಡಿ, ಆವಾಗ ನಿಮಗೆ ಒಳ್ಳೆಯದು. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಸೆಕೆಗೆ ಅಥವಾ ನಿಮ್ಮ ಸ್ಕಿನ್ ಚೆನ್ನಾಗಿರ್ಬೇಕಾದ್ರೆ ತುಂಬ ನೀರನ್ನು ಕುಡೀರಿ. ನೀವೆಷ್ಟು ನೀರು ಕುಡಿತೀರ? ನಾನು ಮೊದಲು ನೀರೇ ಕುಡಿತಾ ಇರಲಿಲ್ಲ, ತುಂಬ ಆಲಸ್ಯ ನನಗೆ ನೀರು ಕುಡಿಯೋದ್ರಲ್ಲಿ. ಆದರೆ ಇವಾಗ ನಾನು ಹಾಗೆಲ್ಲ, ನಾನು ಇದನ್ನೇ ಚೇಂಜ್ ಮಾಡಿದ್ದೀನಿ, ತುಂಬ ನೀರು ಕುಡಿತೀನಿ. ನೀರು ನಿಮ್ಮ ಹತ್ರನೇ ಇಡಿ, ಕುಡಿತಾನೇ ಇರಿ. ನಿಮ್ಮ ಬಾಡಿಗೆ ಎಷ್ಟು ನೀರು ಹೋಗುತ್ತೆ, ನಿಮ್ಮ ಬಾಡಿ ಕೂಡ ಚೆನ್ನಾಗಿರುತ್ತೆ ಹಾಗೂ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾನು ಹೇಳೋದು ನಿಮಗೆ. ಓಕೆ, ಫಸ್ಟಿಗೆ ಸನ್ಸ್ಕ್ರೀನ್ ಹಾಕೋಕ್ಕಿಂತ ಮೊದಲು ಯಾವಾಗಲೂ ಇಂಪಾರ್ಟೆಂಟ್ ಏನು ಗೊತ್ತುಂಟ, ನಮ್ಮ ಫೇಸನ್ನು ನಾವು ಕ್ಲೀನ್ ಮಾಡೋದು, ಕ್ಲೆನ್ಸಿಂಗ್ ಮಾಡಬೇಕು. ಯಾಕೆಂದರೆ ಬೆವರುತ್ತಲ್ವ, ಬೆವರು ಎಲ್ಲ ನಿಂತು ಪಿಂಪಲ್ಸ್ ಅದೆಲ್ಲ ಆಗೋದು ಜಾಸ್ತಿ ನಮ್ಮ ಮುಖಕ್ಕೆ. ಕ್ಲೀನ್ ಮಾಡದೆ ನಾವು ಸನ್ಸ್ಕ್ರೀನನ್ನು ಅಥವಾ ಮಾಯಿಶ್ಚರೈಸರನ್ನು ಹಾಕಬಾರ್ದು. ಹಾಗಾಗಿ ಯಾವಾಗಲೂ ಸನ್ಸ್ಕ್ರೀನ್ ಹಾಕೋ ಮೊದಲು ಎರಡು ಸ್ಟೆಪ್ ಇಂಪಾರ್ಟೆಂಟ್. ಒಂದು ಫೇಸ್ ಕ್ಲೀನ್ ಮಾಡೋದು, ಇನ್ನೊಂದು ಮಾಯಿಶ್ಚರೈಸರ್ ಕೂಡ ಹಾಕಬೇಕಿಲ್ಲದ್ರೆ ಡ್ರೈ ಆಗುತ್ತೆ ಫೇಸ್. ಫಸ್ಟಿಗೆ ಈಗ ನಾನು ಫೇಸ್ ವಾಶ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಫೇಸ್ ಕ್ಲೀನ್ ಮಾಡಿ ಆಮೇಲೆ ಉಳಿದದೆಲ್ಲ ಕೆಲಸ. ಓಕೆ, ಫಸ್ಟಿಗೆ ಫೇಸ್ ವಾಶ್ ಮಾಡೋಣ. ಫೇಸ್ ವಾಶ್ ನೀವು ಯಾವ್ದು ಕೂಡ ಯೂಸ್ ಮಾಡ್ಬೋದು. ನಾನು ಹೆಚ್ಚಾಗಿ ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡ್ತೇನೆ. ಯಾಕೆ ಗೊತ್ತುಂಟಾ, ಇದು ನನಗೆ ಸ್ವಲ್ಪ ಜಂಟಲ್ ಅಂತ ಎನಿಸುತ್ತೆ. ಈಗ ನನ್ನ ಸ್ಕಿನ್ ಉಂಟು ನೋಡಿ, ತುಂಬ ಸೆನ್ಸಿಟಿವ್. ಬೇರೆ ಯೂಸ್ ಮಾಡಿದರೆ ಅದು ನನಗೆ ರ್ಯಾಷಸ್ ಎಲ್ಲ ಬೀಳುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಅದರಲ್ಲಿ ಹಾರ್ಶ್ ಕೆಮಿಕಲ್ ಎಲ್ಲ ಇರುತ್ತೆ. ಆದರೆ ಇದು ಹಾಗೆ ಅಲ್ಲ. ಹಾಗಾಗಿ ನನಗೆ ಇದು ಸ್ವಲ್ಪ ನನ್ನ ಸ್ಕಿನ್ಗೆ ಸೂಟ್ ಆಗುತ್ತೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡೋದು ಹೆಚ್ಚಾಗಿ. ಓಕೆ, ಫೇಸ್ ವಾಶ್ ಒಂದು ಆಯಿತು. ಸ್ವಲ್ಪ ಕೂಲ್ ಕೂಲ್ ಫೀಲ್ ಆಗ್ತಾ ಉಂಟು, ಫ್ರೆಶ್. ಖಾಲಿ ಫೇಸ್ ವಾಶ್ ಮಾಡಿದರೆ ಸಾಕಾಗೋದಿಲ್ಲ. ಏನು ಗೊತ್ತುಂಟಾ, ನಾವು ಮಾಯಿಶ್ಚರೈಸರ್ ಹಾಕಬೇಕು, ಹಾಗೂ ಒಳಗಡೆ ಇರಲಿ ಹೊರಗಡೆ ಇರಲಿ ಸನ್ಸ್ಕ್ರೀನ್ ಹಾಕಲೇಬೇಕು. ಮಾಯಿಶ್ಚರೈಸರ್ ನಾನು ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡೋದು, ಯಾಕೆಂದರೆ ಇದು ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿದ್ದಾರೆ. ಹಾಗಾಗಿ ನನಗೆ ಇದು ಸೆಟ್ ಆಗಿದೆ ನನ್ನ ಸ್ಕಿನ್ನಿಗೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಹೇಳೋದು, ಯಾವಾಗಲೂ ಮಾಯಿಶ್ಚರೈಸರ್ ಎಲ್ಲ ಹಾಕಿ. ಇದರಿಂದ ಏನು ಗೊತ್ತುಂಟ, ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಚೆನ್ನಾಗಿರುತ್ತೆ ಯಾವಾಗಲೂ. ಸ್ಕಿನ್ ಡ್ರೈ ಆದಮೇಲೆ ಮಾಯಿಶ್ಚರೈಸರ್ ಹಾಕಬೇಕು ಅಂತ ಹೇಳಿ ಕೆಲವ್ರದ್ದು ಇರುತ್ತೆ. ಡ್ರೈ ಆದಮೇಲೆ ಓ ನನ್ನ ಸ್ಕಿನ್ ಡ್ರೈ ಆಗಿದೆ, ಈಗ ನಾನು ವ್ಯಾಸ್ಲಿನ್ ಮಾಯಿಶ್ಚರೈಸರ್ ಅದೆಲ್ಲ ಹಾಕ್ತೀನಂತ, ಹಾಗೆಲ್ಲ ಯಾವಾಗಲೂ ಹಾಕಿ. ಸ್ಕಿನ್ನೇ ಡ್ರೈ ಆಗಲ್ಲ, ಹಾಳೆ ಆಗಲ್ಲ ಅಲ್ವಾ? ಹಾಗೆ ಓಕೆ, ಮಾಯಿಶ್ಚರೈಸರ್ ಹಾಕಿದ ಮೇಲೆ ಸನ್ಸ್ಕ್ರೀನ್ ಹಾಕಿದರೆ ಆಯಿತು. ಆಮೇಲೆ ನಿಮಗೆ ಮೇಕಪ್ ಮಾಡಿ ಹೊರಗಡೆ ಆಫೀಸಿಗೆ ಹೋಗ್ಬ ಹೋಗೋದಾದರೆ ಹೋಗ್ಬೋದು. ಆದರೆ ನಾನೊಂದು ಸಜೆಸ್ಟ್ ಮಾಡೋದು ಏನು ಗೊತ್ತುಂಟ, ಡೈಲಿ ಹೆವಿ ಮೇಕಪ್ಪನ್ನು ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಕೂಡ ನಮ್ಮ ಕೆಮಿಕಲ್ ಇರುತ್ತಲ್ವ, ತುಂಬ ಸ್ಕಿನ್ ಹಾಳಾಗುತ್ತೆ. ಇವಾಗ ನಾನು ಹೆಚ್ಚಾಗಿ ನೀವು ನೋಡಿ ನೋಡಿರ್ತೀರಿ, ಏನಾದರೂ ಫಂಕ್ಷನ್ ಇದ್ದರೆ ಅದಕ್ಕೆಲ್ಲ ಸ್ವಲ್ಪ ಹೆವಿ ಮೇಕಪ್ ಮಾಡ್ತೀನಿ, ಇಲ್ದಿದ್ರೆ ನಾನು ಜಾಸ್ತಿ ಮೇಕಪ್ ಮಾಡಲಿಕ್ಕೆ ಹೋಗಲ್ಲ. ಹಾಗಾಗಿ ನಿಮಗೆ ಕೂಡ ನಾನು ಹೇಳೋದು. ಹಾಗೂ ನಾನು ಸನ್ಸ್ಕ್ರೀನ್ ಕೂಡ ಕ್ಯೂರ್ ಸ್ಕಿನ್ ಇದೆ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತುಂಟ, ಇದು ಒಂದು ನನಗೆ ತುಂಬ ಗ್ರೀಸಿ ಗ್ರೀಸಿ ಅಂತ ಎನಿಸೋದಿಲ್ಲ, ಹಾಗೂ ಲೈಟ್ ವೆಯ್ಟ್ ಇದೆ, ಅಲ್ಲಲ್ಲಿ ವೈಟ್ ಕಾಸ್ಟು ಅದೆಲ್ಲ ಬಿಡೋದಿಲ್ಲ. ಹಾಗಾಗಿ ನನಗೆ ಇದುವೇ ಇಷ್ಟ.
ಓಕೆ, ನೆಕ್ಸ್ಟ್ ಯಾವಾಗಲೂ ಸನ್ಸ್ಕ್ರೀನ್ ಹಾಕುವಾಗ ನಾನು ಹೇಳಿದೆ ನೋಡಿ, ಆದಷ್ಟು ಫುಲ್ ಬಾಡಿಗೆ ನೀವು ಸನ್ಸ್ಕ್ರೀನನ್ನು ಹಾಕಿ. ನಿಮ್ಮ ನೆಕ್ಕಿಗೆ, ನಿಮ್ಮ ಕೈಗೆ, ಎಲ್ಲದಕ್ಕೂ ಕೂಡ ಸನ್ಸ್ಕ್ರೀನನ್ನು ಹಾಕಿ. ಅವಾಗ ಏನು ಕಾಲಿಗೆ ಕೂಡ ಹಾಕಿ. ನೀವು ಶಾರ್ಟ್ಸು ಅದೆಲ್ಲ ಹಾಕೋದಾದರೆ ಕಾಲಿಗೆ ಕೂಡ ಹಾಕಿ, ಅದು ಕೂಡ ಒಳ್ಳೆಯದು. ಹಾಗೂ ನನಗೆ ಕ್ಯೂರ್ ಸ್ಕಿನ್ ಡಾಕ್ಟ್ರ್ ಕಡೆಯಿಂದ ಉಂಟಲ್ಲ ಡಯಟ್ ಚಾರ್ಟ್ ಅದೆಲ್ಲ ಕೊಟ್ಟಿರ್ತಾರೆ, ಅದನ್ನು ಕೂಡ ನಾನು ಫಾಲೋ ಮಾಡ್ತಾ ಇರ್ತೀನಿ. ಇದರಿಂದ ನನ್ನ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲಿ ನಮಗೆ ಎಷ್ಟು ಆ್ಯಂಟಿ ಟ್ಯಾನ್ ಪ್ರಾಡಕ್ಟ್ಸ್ ಬರ್ತಾ ಇರುತ್ತೆ, ಅದರಲ್ಲಿ ಬ್ಲೀಚ್ ಜಾಸ್ತಿ ಇರುತ್ತೆ, ಅದು ಸ್ಕಿನ್ನನ್ನು ನಿಮ್ಮದು ಹಾರ್ಶ್ ಮಾಡುತ್ತೆ. ಅದರ ಬದಲು ನಾವು ಸನ್ಸ್ಕ್ರೀನ್ ಹಾಕಿದರೆ ತುಂಬ ಬೆಸ್ಟ್. ಹಾಗಾಗಿ ನಿಮಗೆ ಯಾವಾಗಲೂ ಹೇಳೋದು ನಾನು, ಸನ್ಸ್ಕ್ರೀನನ್ನು ಹಾಕಿ, ಬೇರೆ ಯಾವುದೇ ಯಾವುದೇ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಬೇಡಿ. ಇದರಿಂದ ಏನಾಗುತ್ತೆ ಗೊತ್ತುಂಟಾ, ಅದರಲ್ಲಿ ಕೆಮಿಕಲ್ ಜಾಸ್ತಿ ಇರುತ್ತಲ್ವ, ನಿಮಗೆ ಲಾಂಗ್ ಟೈಮ್ ನೀವು ಯೂಸ್ ಮಾಡಿದರೆ ಏನಾಗುತ್ತೆ, ಸೈಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದೇನೆಂದರೆ, ಸನ್ಸ್ಕ್ರೀನ್ ಕೇವಲ ಕೆಲವರು ಎಣಿಸ್ತಾರೆ ಹೊರಗಡೆ ಬಿಸಿಲಿಗೆ ಮಾತ್ರ ನಮಗೆ ಪ್ರೊಟೆಕ್ಟ್ ಕೊಡುತ್ತೆ ಅಂತೇಳಿ. ನಮಗೆ ಸನ್ನಿಂದ ಮಾತ್ರ ಪ್ರೊಟೆಕ್ಟ್ ಕೊಡೋದಲ್ಲ, ಇದು ಏನು ಮಾಡುತ್ತೆ, ನಮ್ಮ ಸ್ಕಿನ್ನಿಗೆ ಆಗುವ ಕ್ಯಾನ್ಸರ್ ಎಲ್ಲ ಉಂಟು ನೋಡಿ, ಅದರಿಂದ ಕೂಡ ತಡೆಯುತ್ತೆ ಇದನ್ನು. ಓಕೆ, ಇವಾಗ ಅಡಿಗೆ ಏನು ಮಾಡೋದು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ನಿನ್ನೆ ನೈಟ್ ಲೇಟಾಗಿ ಮಲಗಿದ್ರಲ್ವ, ಮತ್ತು ಬಂದು ಸ್ವಲ್ಪ ಬಿಸಿಲೆಲ್ಲ ಇತ್ತಲ್ವ, ಹಾಗೆ ನಾನು ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ತೊಗೊಳ್ಳೋಣ ಅಂತೇಳಿ ಅದನ್ನೇ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಹಾಗೂ ಕ್ಯೂರ್ ಸ್ಕಿನ್ ಬಗ್ಗೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ. ಕ್ಯೂರ್ ಸ್ಕಿನ್ ಇಂಥ ಆ್ಯಪ್ ಅಂದರೆ ಏನು ಗೊತ್ತುಂಟಾ, ಪ್ರತಿ ತಿಂಗಳು ಡಾಕ್ಟ್ರ್ ಹತ್ರ ನಾವು ಮಾತಾಡ್ಬೋದು, ನಮ್ಮ ಸ್ಕಿನ್ ಬಗ್ಗೆ ಟ್ರ್ಯಾಕ್ ಮಾಡ್ಬೋದು, ನಮ್ಮ ಪ್ರಾಬ್ಲಮನ್ನು ನಾವು ಹೇಳ್ಬೋದು. ಇದೆಲ್ಲ ನಮಗೆ ಫ್ರೀಯಾಗಿ ಆಗುತ್ತೆ, ಇದಕ್ಕೇನು ಎಕ್ಸ್ಟ್ರಾ ನಾವು ದುಡ್ಡು ಕೊಡಲಿಕ್ಕಿಲ್ಲ. ಜಾನ್ವರಿಯಲ್ಲಿ ಹೇಗಿತ್ತು ನಿಮ್ಮ ಸ್ಕಿನ್, ಫೆಬ್ರವರಿಲಿ ಹೇಗೆ ಆಗಿದೆ, ಹಾಗೂ ಹಾಗೂ ಇವಾಗ ಹೇಗಿದೆ, ಎಲ್ಲವನ್ನು ನಿಮ್ಮ ಸ್ಕಿನ್ ಜರ್ನಿಯನ್ನು ನೀವು ಇದರಲ್ಲಿ ಟ್ರ್ಯಾಕ್ ಮಾಡ್ಬೋದು. ಎಷ್ಟೊಂದು ಬೆಸ್ಟ್ ಅಲ್ವಾ ಇದೆಲ್ಲ. ಇವಾಗ ಅಡುಗೆ ಮಾಡುವ ಮೊದಲು ಕ್ಯೂರ್ ಸ್ಕಿನ್ ಬಗ್ಗೆ ಹೇಳ್ಬಿಡ್ತೀನಿ. ಕ್ಯೂರ್ ಸ್ಕಿನ್ ಒಂದು ಡರ್ಮಟಾಲಜಿಸ್ಟ್ ಡಾಕ್ಟರ್ ಬೇಸ್ಡ್ ಆ್ಯಪ್ ಆಗಿದೆ. ಇದರಲ್ಲಿ ನೀವು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನಲ್ಲಿ ಡಾಕ್ಟ್ರ್ ಹತ್ರ ಚಾಟ್ ಮಾಡ್ಬೋದು, ನಿಮ್ಮ ಸ್ಕಿನ್ ಬಗ್ಗೆ ಹೇಳ್ಬೋದು, ಎಲ್ಲವನ್ನು ಕೂಡ ಮಾಡ್ಬೋದು. ನೀವು ಹೋಗ್ಬೇಕಂತ ಇಲ್ಲ, ಡಾಕ್ಟ್ರಿಗೆ ಹುಡುಕಿ ಏನು ಮಾಡಬೇಕಂತ ಇಲ್ಲ. ಜಸ್ಟ್ ಆ್ಯಪನ್ನು ನೀವು ಡೌನ್ ಮಾ ಡೌನ್ಲೋಡ್ ಮಾಡಿ ನಿಮ್ಮ ಫ್ರೆಂಡ್ ಫೋಟೋವನ್ನು ನೀವು ತೆಗೆದರೆ ಸಾಕು, ಎ ಐ ಮೂಲಕ ಅದನ್ನು ಅನಾಲಿಸಿಸ್ ಮಾಡುತ್ತೆ ಅದು. ಹಾಗೂ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ, ಏನಾಗಿದೆ ಅಂತ ಹೇಳಿ ಅದು ನಿಮಗೆ ಅನಾಲಿಸಿಸ್ ಮಾಡಿ ಅದಕ್ಕೆ ಬೇಕಾದ ಡಾಕ್ಟ್ರ್, ಸರ್ಟಿಫೈಡ್ ಡಾಕ್ಟರ್ಸ್ ಇರ್ತಾರೆ ಅದರಲ್ಲಿ, ಅವರು ಅದನ್ನು ನೋಡಿಕೊಂಡು ಅದಕ್ಕೆ ಬೇಕಾದ ಒಂದು ಕಿಟ್ಟನ್ನು ನಿಮಗೆ ಕಳಿಸ್ತಾರೆ. ಹಾಗೂ ನಿಮಗೆ ಡಯಟ್ ಚಾರ್ಟ್ ಎಲ್ಲ ಕೊಡ್ತಾರೆ, ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾರೆ, ಎಲ್ಲ ರೀತಿಯಲ್ಲಿ ಮಾಡ್ತಾರೆ. ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಕಂಫರ್ಟೇಬಲ್ ಇದೆ ಆ ಲ್ಯಾಂಗ್ವೇಜಲ್ಲಿ ನೀವು ಚಾರ್ಟ್ ಮಾಡ್ಬೋದು. ಹಾಗೂ ನಿಮಗೆ ಡಾಕ್ಟ್ರ್ ಹತ್ರ ಡೈರೆಕ್ಟಾಗಿ ಮಾತಾಡಬೇಕಾ, ಕಾಲ್ ಮಾಡಬೇಕಾ, ಆ ರೀತಿ ಕೂಡ ನೀವು ಮಾಡ್ಬೋದು. ಹಾಗೂ ಟ್ವೆಂಟಿ ಡೇಸ್ಗೆ ಒಮ್ಮೆ ನಿಮಗೆ ಡಾಕ್ಟ್ರು ಫಾಲೋಅಪ್ ಮಾಡ್ತಾನೆ ಇರ್ತಾರೆ, ಹೇಗಾಗಿದೆ ಏನಾಗಿದೆ ಅಂತ ಹೇಳಿ. ಹಾಗೂ ನೀವು ಕೂಡ ನಿಮ್ಮ ಫೋಟೋ ತೆಗೆದು ತೆಗೆದು ನೋಡ್ಬೋದು, ಈಗ ನಿಮ್ಮ ಸ್ಕಿನ್ ಯಾವ ರೀತಿ ಆಗಿದೆ, ಸರಿಯಾಗಿದೆಯಾ ಇಲ್ವಾ, ಸರಿಯಾಗಲ್ಲ ಇದ್ದರೆ ಮತ್ತೆ ಡಾಕ್ಟ್ರಿಗೆ ನೀವು ಚಾರ್ಟ್ ಮಾಡ್ಬೋದು. ಇದೆಲ್ಲ ಫ್ರೀಯಲ್ಲೇ ಆಗುತ್ತೆ, ಇದನ್ನೆಲ್ಲ ನೀವು ಎಕ್ಸ್ಟ್ರಾ ಚಾರ್ಜ್ ಕೊಡಬೇಕಂತ ಇಲ್ಲ. ಅದೊಂದು ಅವರು ಕಿಟ್ ಕಳಿಸ್ತಾರಲ್ಲ, ಅದು ಟೂ ತೌಸಂಡ್ ಹಂಡ್ರೆಡ್ ಅದರ ಒಳಗೆ ಏನೋ ಇರುತ್ತೆ, ಅದಕ್ಕೇನು ಗೊತ್ತುಂಟು, ನೀವು ಅದರಲ್ಲಿ ಡಾಕ್ಟ್ರ್ ಫೀಸ್ ಬರುತ್ತೆ, ಪ್ರಾಡಕ್ಟ್ ಬರುತ್ತೆ, ಡೆಲಿವರಿ ಚಾರ್ಜಸ್ ಬರುತ್ತೆ, ಅದೆಲ್ಲ ಅದರಲ್ಲೇ ಬರುತ್ತೆ. ಹಾಗಾಗಿ ನನಗೆ ಅದು ಅಫೋರ್ಡೆಬಲ್ ಅಂತ ಎನಿಸುತ್ತೆ. ಹಾಗಾಗಿ ನಾನು ಅದನ್ನೇ ಫಾಲೋಅಪ್ ಮಾಡ್ತಾ ಇದ್ದೀನಿ. ನಿಮ್ಗೆ ಕೂಡ ನಾನು ಹೇಳ್ತಾ ಇರ್ತೀನಿ, ನೋಡಿ ನೀವು ಅದೇ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ಸನ್ಸ್ಕ್ರೀನ್ ಅದು ಇದೆಲ್ಲ ನಾವು ಹಾಕಿ ನಮ್ಮ ಸ್ಕಿನ್ನನ್ನು ಚೆನ್ನಾಗಿಡಬೇಕು, ಡ್ರೈ ಆಗಲಿಕ್ಕೆ ಬಿಡಬೇಡಿ, ಒಳ್ಳೆ ರೀತಿ ನೀರು ಕುಡೀರಿ, ಡಯಟ್ ಮಾಡಿ, ಇದರಿಂದೆಲ್ಲ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಓಕೆ, ಇವಾಗ ಬೇಗ ಬೇಗ ಅಡುಗೆ ಮಾಡೋಣ, ಆಮೇಲೆ ನೆಕ್ಸ್ಟ್ ನೋಡೋಣ ಏನಂತ ಹೇಳಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಅಮ್ಮ ಮತ್ತು ಡ್ಯಾಡಿ ಇಬ್ಬರು ಕೂಡ ಇಲ್ಲ, ಅವರು ಮನೆಗೆ ಹೋಗಿದ್ದಾರೆ ಬಂಟ್ವಾಳ, ನಾವು ಮಾತ್ರ ಇರೋದು. ಹಾಗೆ ಇವಾಗ ಸಂಜೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ಸಂಜೆ ಪಪ್ಸ್ ಹಾಗೂ ಬ್ಲ್ಯಾಕ್ ಕಾಫಿ, ಇಲ್ಲಿಂದ ಇವತ್ತು ನಮ್ಮ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. Tommy go go Tommy. Okay, ಈಗ ಟೀ ಕುಡ್ದಾಯ್ತು, ಸ್ವಲ್ಪ ಗಾರ್ಡನ್ ಸುತ್ತಿ ಬರೋಣ ಅಂತ ಹೇಳಿ. ಇಲ್ಲಿ ತರಕಾರಿ ಇದಕ್ಕೆಲ್ಲ ನೀರು ಹಾಕಬೇಕು, ಅಮ್ಮ ಇಲ್ಲ ಇಲ್ಲ ಅಲ್ಲ, ಅದೆಲ್ಲ ನೀರು ಹಾಕಿ ಆಮೇಲೆ ಉಳಿದ ಕೆಲಸ. ಇವತ್ತು ಅಡುಗೆ ಮಾಡಲಿಕ್ಕುಂಟು, ಮತ್ತು ಒಂದು ತಿಂಡಿ ಮಾಡಲಿಕ್ಕುಂಟು, ಇದೆಲ್ಲ ಮಾಡಲಿಕ್ಕುಂಟು, ಸುಮಾರು ಕೆಲಸ ಉಂಟು ನನಗೆ. ಅಲ್ಲ ಟಾಮಿ, ಇದು ಟಾಮಿ
ಹಾಂ,
ಎಲ್ಲ ಬಾಟ್ಲಿ ತಗೊಂಡು ಹೋಗುದು.
ಎಲ್ಲ ತಗೊಂಡು ಹೋಗ್ತಾನೆ ಅವನು.
ಹುಡಿ ಹುಡಿ ಮಾಡಿ ಹಾಕ್ತಾನೆ ಹೋಗಿ.
ಇದು ತೊಂಡೆಕಾಯಿ ತುಂಬ ಉಂಟಿದ್ರಲ್ಲಿ, ತೆಗಿಲಿಲ್ವಾ ಅಂತ ಸುಮಾರು ದಿನ ತೆಗಿಬೇಕಿತ್ತು.
ಹಾಂ, ತೊಂಡೆಕಾಯಿ ತೆಗಿಲಿಕ್ಕೆ ಹೇಳಿದ್ರಮ್ಮ.
ದೊಡ್ಡ ದೊಡ್ಡ ಉಂಟು, ದೊಡ್ಡ ದೊಡ್ಡದುಂಟು ಇದು.
ತೆಗಿ ಬಾ. ಎಲ್ಲಿ ಉಂಟು ದೊಡ್ಡದು?
ಅಲ್ಲಿ ಎಲ್ಲ
ಎಲ್ಲಿ?
ನೋಡಿ, ಅಲ್ಲೆಲ್ಲ ದಪ್ಪ ದಪ್ಪ ಉಂಟು, ಇಲ್ಲೆಲ್ಲ ಉಂಟು.
ಹಾಂ, ಓಕೆ, ತೆಗಿ ತೆಗೆದು ನಾನು ತೆಗೆದು ಕೊಡ್ತೀನಿ ನಿನಗೆ. ಈಚೆ ಸೈಡ್ ಬಾ.
ಸ್ವಲ್ಪ ಎಳೆತ್ತು ಚೆನ್ನಾಗಾಗುತ್ತೆ. ಇದು ಇದು ತೆಗಿಲಿಕ್ಕಿಲ್ವಾ ಮೆಣಸು?
ಮೆಣಸು ತೆಗಿಲಿಕ್ಕೆ ಉಂಟು.
ಮೆಣಸು ನೋಡಿ ಎಷ್ಟು ಮೆಣಸಾಗಿದೆ, ದೊಡ್ಡ ದೊಡ್ಡದು ಫುಲ್ ಮೆಣಸು ಬಿಟ್ಟಿದೆ. ಬರಲ್ಲ.
ಏಯ್ ತಗೋ.
ಹ್ಞೂ ಹ್ಞೂ
ನೋಡಿ ದುಶ್ಮನ್ಗಳು ದುಶ್ಮನ್ಗಳು ನೋಡಿ. ಯಾ ಅಲ್ಲ
ಅವರದ್ದು ಯಾವಾಗಲೂ ಉಂಟು.
ಅಷ್ಟೇ ಅವ್ರದ್ದು ಯಾವಾಗಲೂ.
ಹ್ಞೂ
ಸೋಷಿಯಲ್ ಡಿಸ್ಟೆನ್ಸ್ ಮತ್ತೆ.
ಇಬ್ಬರು ಸ್ಟೈಲ್ ಮಾಡಿ ನೋಡಿ. ಇವನು ಕುಡಿಲಿಕ್ಕೆ ನೀರಿಲ್ಲ ನಿನ್ ಪಾಪ.
ಪೈನಾಪಲ್ ಅದಕ್ಕೆ ಮತ್ತೆ
ಮಿಲ್ಕ್ ಶೇಕ್ ಮಾಡಲಿಕ್ಕಿದ್ದೆ, ಎಲ್ಲ ಮಾಡಲಿಕ್ಕೆ ರೆಡಿಯಾಗಿ ಬೇಗ ಹಾಲು ತಂದು, ಹಾಲು ಸಹ ಇರಲಿಲ್ಲ, ಹಾಲೆಲ್ಲ ತಂದು ಬೇಗ ಮಾಡುವ ಅಂತ ಹೋದರೆ ಇಲ್ಲಿ ಕರೆಂಟ್ ಹೋಯ್ತು. ಇಲ್ಲೇ ಪಾಸಲ್ಲಿ ಉಂಟು ಈಗ.
ಏನೆಲ್ಲ ಉಂಟು ಅದರಲ್ಲಿ?
ಅದರಲ್ಲಿ ಹಾಲು ಮತ್ತು
ಹಾಕಿದೆಯಾ ಎಲ್ಲ? ಬನಾನ ಎಲ್ಲಿ ಉಂಟು?
ಬನಾನ ಒಂದು ಹಾಕಲಿಲ್ಲ, ಕರೆಂಟ್ ಹೋಯ್ತಲ್ಲ.
ಅದು ಹಾಕು, ಪೀನಟ್ ಬಟರ್ ಹಾಕಿಬಿಡು. ಮತ್ತೆ ಬರುವಾಗ ಸೀದಾ ಆನ್ ಮಾಡು. ಹೋಗು, ಹಾಕು.
ಬಾಯಲ್ಲಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ನನಗೆ.
ಈಗ ಸಂಜೆಗೆ ಅಡುಗೆ ಮಾಡೋದು, ಸ್ವಲ್ಪ ಮಟನ್ ತೊಗೊಂಡು ಬಂದಿದ್ದಾರೆ, ಅದನ್ನೇ ಹೀಗೆ ಸ್ವಲ್ಪ ತೆಳುವಾಗಿ ಮಾಡ್ತೀನಿ. ಸ್ವಲ್ಪ ಸೂಪ್ ರೀತಿ ಬರುತ್ತೆ ನೋಡಿ ತೆಳು, ಅದು ಅವ್ರಿಗೆ ಇಷ್ಟ. ಹಾಗೆ ಅಮ್ಮನಿಗೆ ಸ್ವಲ್ಪ ತಿಕ್ಕಿಷ್ಟ, ಅವರಿರುವಾಗ ನಾನು ಸ್ವಲ್ಪ ಡ್ರೈ ಮಾಡೋದು, ಅವರಿಲ್ಲ ಅಲ್ಲ, ಹಾಗೆ ಸ್ವಲ್ಪ ತೆಳುವಾಗಿ ಮಾಡ್ತೀನಿ ಅಂತ. ನೀರುಳ್ಳಿ, ಟೊಮೆಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದೆಲ್ಲ ಹಾಕಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಕೊತ್ತಂಬರಿ ಪೌಡ್ರ್ ಎಲ್ಲ ಹಾಕಿ ಮಟನ್ ಒಟ್ಟಿಗೆ ಹಾಕಿ ಬೇಯಿಸೋದು ನಾನು ಅಷ್ಟೇ. ಸ್ವಲ್ಪ ಚೆನ್ನಾಗಾಗುತ್ತೆ, ಅವ್ರಿಗೆ ಇಷ್ಟ ಅದು. ಟೊಮೆಟೊ ಎಲ್ಲ ಜಾಸ್ತಿ ಹಾಕೋದು, ನೀರುಳ್ಳಿ ಟೊಮೆಟೊ ಎಲ್ಲ. ಸ್ವಲ್ಪ ಹಿಟ್ಟು ಉಂಟು, ಅದನ್ನು ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕಿ ಮಾಡ್ತಾರಲ್ಲ ಈ ಎಲೆಯಲ್ಲಿ, ಅರಿಶಿಣ ಎಲ್ಲ ಇಲ್ಲ, ಈ ಎಲೆ ಇರುತ್ತಲ್ಲ ಇದರಲ್ಲಿ ಮಾಡೋದು ಅಂತ ಹೇಳಿ.
ಪುಂಗರೆ ಪುಂಗರೆ
ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗುತ್ತೆ, ಆ ಬ್ರೇಕ್ಫಾಸ್ಟಿಗೆ ಬೇರೆ ಉಂಟು ನಂದು, ಸಂಜೆಗೆ ಆಗುತ್ತೆ.
ಬ್ರೇಕ್ಫಾಸ್ಟ್ ಇತ್ತಿಲ್ವಾ?
ಆಯಿತು, ಸಂಜೆಗೆ ಅದಾಗ್ಬೋದು. ಟೊಮೆಟೊ ತರಲಿಕ್ಕೆ ಹೋಗಿದ್ದಾನೆ ಪಜ್ಜು, ಒಂದು ಗಂಟೆ ಆಯಿತು. ಇಲ್ಲಿ ನೀರುಳ್ಳಿ ಎಲ್ಲ ಕೆಂಪಾಯಿತು, ಟೊಮೆಟೊ ಬರಲಿಲ್ಲ.
ಎಂತ
ಕರೆಂಟ್ ಬಂತು, ಕರೆಂಟ್ ಬಂತು, ಬೇಗ ಬೇಗ ಬೇಗ. ನಂಗೆ ದಿರೋಯ್
ಎಂತ ಮಾಡುದ ನೀನು?
ನಾವು ಕಮ್ಮಿ ಟರ್ಬೈನ್. ನಮ್ದಾಯ್ತು ಜ್ಯೂಸ್ ರೆಡಿ.
ಹಾಕು ಬೇಗ.
ಕರೆಂಟ್ ಉಂಟು, ಬೇಗ ಬಂತು.
ಅದು ನಾನು ಕಾಲ್ ಮಾಡಿದೆ ಅಲ್ಲ ಮುಡಿಪು ಅಲ್ಲ ಮೆಸ್ಕಾಮಿಗೆ.
ಯಾರಿಗೆ ನೀನಾದು ಕಾಲ್ ಮಾಡುದು?
ಮತ್ತೆಂತ?
ಓಹೋ, ಬಾ ಕುಡಿ.
ನನ್ನ ಹಸ್ಬೆಂಡಿಗೆ ಹಾಗೂ ನನಗೆ ಕೂಡ ಆ ತೆಂಗಿನಕಾಯಿ ಬೆಲ್ಲ ಎಲ್ಲ ಹಾಕಿ ಮಾಡ್ತಾರೆ ನೋಡಿ ತಿಂಡಿ, ಅದೆಲ್ಲ ಕೂಡ ಇಷ್ಟ. ಅರಿಶಿನ ಎಲೆಗೆ ಹಾಕ್ತಾರೆ ನೋಡಿ, ಅದು ಇನ್ನೂ ಕೂಡ ಇಷ್ಟ ಆಗುತ್ತೆ ನಮಗೆ. ನೋಡಿ ರೆಡಿ ಆಯಿತು. ನಾಳೆಗೆ ಸ್ನಾನ ಎಲ್ಲ ಆಯಿತು ನಮ್ಮದು, ರೆಡಿ ಆದವು. ಇಲ್ಲೆಲ್ಲ ನೋಡಿ ರೈಸ್ ಇದೆಲ್ಲ ಕೆಳಗೆ ಚೆಲ್ಲಿ ಚೆಲ್ಲ ಪಿಲ್ಲಿ ಮಾಡಿ ಇಟ್ಟಿದ್ದಾರೆ.
ಇದ್ಯಾವ್ದು ರಾಷ್ಟ್ರ ನಿನ್ನ ಇದು ಏ ಇದು ಇದು ಹಾಕು ಪಜ್ಜು, ನಾನು ಒರೆಸ್ತೀನಿ ಬೇಗ. ಏನು ನಂಗೆ ಅರ್ಧ ಕೊಡು. ಇದು ನಿಂದು ಫೇವ್ರೇಟ್ ಅಲ್ಲ?
ಹ್ಞೂ ಹ್ಞೂ ಬೆಲ್ಲ ಜಾಸ್ತಿ ಆಯಿತಾ?
ಹ್ಮ್ ಇಡು, ನಾನು ಬಿಡಿಸು.
ಹ್ಞೂ ಜಾಸ್ತಿ ಆಯ್ತಲ್ಲ ಸ್ವಲ್ಪ.
ಚಲ್ತೆ.
ಇದು ಇದಕ್ಕೆ ಚಾಟ್ ಮಸಾಲ, ಇದಕ್ಕೆ ಸ್ವಲ್ಪ ನಾವು ಇದು ಹಾಕೋದು, ಎಂತ ಇದು ಮಿಕ್ಚರ್, ಮಿಕ್ಚರ್ ಹಾಕೋದು, ಮಿಕ್ಚರ್ ಮಿಕ್ಸರ್ ಹಾಕಿ ಮತ್ತೆ ಎಗ್ ಬಾಯ್ಲ್ ಮಾಡ್ತೀವಲ್ಲ, ಅದನ್ನು ಕಟ್ ಮಾಡಿ ಹಾಕೋದು, ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ.
ಮಿಕ್ಸ್ಟ್ಯೂರ್.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಸಂಡೇ, ನಮಗೀಗ ಫಂಕ್ಷನಿಗೆ ಕೂಡ ಹೋಗ್ಲಿಕ್ಕುಂಟು. ಅಮ್ಮ ಅಲ್ಲಿ ಬಂಟ್ವಾಳದಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ಅವರನ್ನು ಪಿಕಪ್ ಮಾಡಿ ನಾವು ಹೋಗೋದು. ನಮ್ಮ ಹತ್ತಿರದ ರಿಲೇಟಿವ್ಸ್ ಇದ್ದಾರೆ ನೋಡಿ, ಉಪ್ಪಿನಂಗಡಿ. ನಾನು ಆ ಸಲ ಕೂಡ ಹೋಗಿದ್ದೆ ಡ್ಯಾಡಿ ಕಡೆಯಿಂದ ಅದು. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಹಾಗೆ ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ನಿನ್ನೆ ನಾನು ಮಾಡಿದ್ದೆ ನೋಡಿ, ಎಂತ ಸಿಹಿ ಕಡುಬು ಅದೇ. ಓಕೆ, ಬ್ರೇಕ್ಫಾಸ್ಟ್ ಮಾಡೋದು. ಡ್ರೆಸ್ ನಾನು ಹಬ್ಬಕ್ಕೆ ಹಾಕಿದ್ದೆ ನೋಡಿ, ಅದನ್ನೇ ಹಾಕ್ತಾ ಇದ್ದೀನಿ. ಒಂದೇ ಸಲ ಹಾಕಿದ್ದಲ್ವ, ಅದನ್ನೇ ಹಾಕಿ ಹೋಗುತ್ತದೆ ನಿಮಗೆ. ಓಕೆ ಓಕೆ ಇವಾಗ ಹೊರಟ್ವಿ ನಾವು ಎಲ್ಲರೂ. ಲೆವಿ ಹಾಗೂ ಪಜ್ಜ ಇಬ್ಬರು ಮನೆಯಲ್ಲಿದ್ದಾರೆ, ನಾವು ಹೊರಟಿದ್ದೀವಿ. ಹಾಗೂ ಮಮ್ಮಿ ಮತ್ತು ಡ್ಯಾಡಿ ಅಲ್ಲಿ ಸಿಗ್ತಾರೆ ನಮಗೆ. ನಾವು ಇಷ್ಟು ಜನ ಹೋಗ್ತೀವಿ. ಇನ್ಶರ್ಟ್ ಕ್ರೋನಿಗೆ ಹಾಂ ಕೆಲೆ.
ಮೈರ್ಗಾಲೆ ಆತ ಆತ ಬೋಟಿ ಅಂತ
ಹ್ಞೂ ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣ.
ಸೆಕೆ ಉಂಟು ನನಗೆ, ಅದೇ ಹೆದರಿಕೆ ಆಗ್ತಾ ಉಂಟು ನನಗೆ. ತಲೆ ಕೂಡ ತುಂಬ ನೋವು ನಿನ್ನೆಯಿಂದ.
ಅಲ್ಲಿ ಬರೋ ಅಲ್ಲಿ ಸೆಕೆ ಇರ್ಲಿಕ್ಕಿಲ್ಲ ಅಲ್ಲಿ ಅಂತ ಇದು ಉಂಟಲ್ಲ,
ಒಬ್ಬ ಅಲ್ಲಿ ಇಲ್ಲ, ಅಲ್ಲಿ ಇನ್ನೂ ಸೆಕೆ ಅಲ್ಲ, ಡೌನ್ ಅಲ್ಲ ಅದು.
ತೋಟ ತೋಟ ಉಂಟಲ್ಲ ಅಲ್ಲಿ ತೋಟ ಮತ್ತೆ ಸೈಡ್ ನದಿ ಅಲ್ಲ.
ತೋಟದಲ್ಲಿ ಇನ್ನೂ ಸೆಕೆ, ಮಧ್ಯಾಹ್ನಕ್ಕೆಲ್ಲ ಸೆಕೆ ಆಗುತ್ತೆ, ನಿಮ್ಗೆ ಗೊತ್ತಿಲ್ಲ, ತುಂಬ ಸೆಕೆ ಆಗುದು ಆ ಟೈಮಲ್ಲಿ. ಸಂಜೆ ಬೆಳಿಗ್ಗೆಲ್ಲ ತಣ್ಣಗಿರುತ್ತೆ. ಓಕೆ, ಇವಾಗ ರೀಚ್ ಆದ್ವಿ. ಇಲ್ಲಿಂದ ಮೇಲೆ ಇಡಲಿಕ್ಕೆ ಗಾಡಿ ಪಾರ್ಕಿಂಗ್, ಇಲ್ಲಿಂದ ಸ್ವಲ್ಪ ನಡೀಲಿಕ್ಕೆ ಉಂಟು ಕೆಳಗಡೆ ತನಕ. ಡೌನಲ್ಲಿರೋದ್ರಿಂದ ಸ್ವಲ್ಪ ಇದಾಗುತ್ತೆ ಅಷ್ಟೇ. ಆದರೆ ಫಂಕ್ಷನ್ ಸ್ಟಾರ್ಟ್ ಆಗಿದೆ, ಬೇಗನೆ ಹೋಗಿ ಕೂತ್ಕೊಳ್ಳೋಣ.
ಕ್ಷಣದಾಕ್ ಕ್ರಿಸ್ತಿ ಮೌಲ್ಯನಿ ನೆಟೋನು ಕ್ರಿಸ್ತಿಜಿ ಧಾರ್ಮಿಕ ರೀತಿ ರಿವಾಜನಿ ತಕ ಬೊರನು.
ಓಕೆ, ಇವಾಗ ಫಂಕ್ಷನ್ ನಾನು ಎಂಜಾಯ್ ಮಾಡ್ತೀನಿ. ನಿಮಗೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ನಾನು ಹಾಕ್ತೀನಿ ಇದರಲ್ಲಿ. ಓಕೆ, ನಾವು ಫಂಕ್ಷನ್ ಎಂಜಾಯ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡ್ ಎಲ್ಲ ಹಿಂದ್ಗಡೆ ಇದ್ದರು. ಅವರೆಲ್ಲ ಡ್ಯಾಮ್ ಎಲ್ಲ ಉಂಟು ನೋಡಿ ಅಲ್ಲಿ, ತೋಟ ಡ್ಯಾಮು ಅದನ್ನೆಲ್ಲ ನೋಡಲಿಕ್ಕೆ ಹೊರಟಿದ್ದಾರೆ.
ಎಂತ ಬೇಕಾ ಫೋಟೋ?
ಹ್ಞೂ,
ಇಲ್ಲಿ ಬಂದಿದ್ದು ಯಾಕೆ ನಾವು ಬಂದಿದ್ದೆ?
ಹ್ಞೂ ಅದು ಇದು ನೀರು ನೋಡಲಿಕ್ಕೆ, ನೀರು ಇಲ್ಲಿ ಬ್ರಿಡ್ಜ್ ಇದು ಉಂಟು, ಎಂತ ಡ್ಯಾಮ್ ಡ್ಯಾಮ್ ಡ್ಯಾಮು ಆಚೆ ನೀರು.
ಓ ಹಾಂ.
में सपने नए मन में नहीं। तुमसे मिलके ऐसा लगा जैसे अपना कोई, आंखों में सपने नए, मन में हलचल नहीं।
ಓಕೆ, ಇವರೆಲ್ಲ ನಮಗೆ ಹತ್ತಿರದಿಂದ ರಿಲೇಟಿವ್ಸ್, ತುಂಬ ಪ್ರೀತಿ ಮಾಡ್ತಾರೆ. ಎಲ್ಲಿ ಹೋದರೆ ಕೂಡ ಖುಷಿಯಾಗುತ್ತೆ. ಬ್ಲೆಸ್ಸಿಂಗ್ ಎಲ್ಲ ಕೊಟ್ಟು ಆಮೇಲೆ ಊಟ ಎಲ್ಲ ಮಾಡಿ ಎಲ್ಲರ ಹತ್ರ ಮಾತಾಡಿ ಆಮೇಲೆ ಇಲ್ಲಿಂದ ಹೊರಡೋದಂತ ಹೇಳಿ.
हर सफर साथ हो, हर सफर संग संग।
कम ना हो
ಊಟ ಎಲ್ಲ ತುಂಬ ಚೆನ್ನಾಗಿತ್ತು.
जाना ना दिल से दूर, जाना ना दिल से दूर।
ಓಕೆ, ಫಂಕ್ಷನಿಂದ ಬಂದು ನಾನು ಸೀದಾ ಮಲಗಿದ್ದೆ. ಯಾಕೆ ಗೊತ್ತುಂಟು, ಎಂಥ ತಲೆನೋವು, ವಾಂತಿ ಎಲ್ಲ ಸ್ಟಾರ್ಟ್ ಆಯ್ತು ನನಗೆ. ಫಸ್ಟ್ ಟೈಮ್ ನನಗೆ ಈ ರೀತಿ ನರಕ ಯಾತನೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗಿತ್ತು ನನಗೆ. ಹೇಗೆ ಬಂದಿದ್ದೀನಿ ಏನಂತ ಹೇಳಿ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ತಲೆನೋವು, ಈಗ ತಲೆ ಹೊಡಿತದೆ ಅಂತ ಆಗ್ತಾಯಿತ್ತು ನನಗೆ. ಅಂದರೆ ಅಲ್ಲಿ ಸೆಕೆ ಇತ್ತಲ್ವ, ಸ್ವಲ್ಪ ಮೈಗ್ರೇನ್ ಇರೋದ್ರಿಂದ ತುಂಬ ಸೆಕೆಗೆ ಆಗೋದಿಲ್ಲ ನನಗೆ. ಆಮೇಲೆ ನೆಕ್ಸ್ಟು ಬಂದಿದ್ದೆ ಫಸ್ಟ್ ಟೈಮ್ ನನಗೆ ಯಾವಾಗಲೂ ವಾಂತಿ ಮಾಡೋದೇ ಇಲ್ಲ ನಾನು. ಮೈಗ್ರೇನ್ಗೆ ವಾಂತಿ ಮಾಡಿದರೆ ಒಳ್ಳೇದಂತ ಹೇಳ್ತಾರೆ, ನನಗೆ ವಾಂತಿನೇ ಬರೋದಿಲ್ಲ. ಆದರೆ ಇವ ಈ ಸಲ ಫುಲ್ಲು ವಾಂತಿ ಮಾಡಿ, ಅಬ್ಬಾ ದೇವರೇ, ನನ್ನ ಅವಸ್ಥೆ ಬೇಡ, ನನ್ನ ಕಣ್ಣೆಲ್ಲ ನೋಡಿ ಸಾಕಾಗಿ ಹೋಗಿತ್ತು ನನಗೆ. ಮಾಡಲೇ ಇಲ್ಲ. ಈಗ ಮಲಗಿದವಳು ಈಗ ಸಂಜೆ ಎದ್ದಿದ್ದೀನಿ ನಾನು. ಅಷ್ಟು ಇದಾಗಿತ್ತು ನನಗೆ, ವರ್ಸ್ಟ್ ಆಗಿತ್ತು ನನ್ನ ಸ್ಥಿತಿ. ಹಾಗಾಗಿ ಹಿಂದೆ ಬರುವಾಗ ಕೂಡ ತೆಗಿಲಿ, ಏನು ಕಾರಲ್ಲಿ ಕುತ್ಕೊಂಡಿದ್ದು ತಲೆನೋವು ಸ್ಟಾರ್ಟ್ ಆಯಿತು ನೋಡಿ ದೇವ್ರೇ ವಾಸ್. ಓಕೆ, ಇನ್ನು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಈಗ ಈಗ ಎದ್ದಿದ್ದೀನಿ ಅಷ್ಟೇ, ಎದ್ದು ಇನ್ನು ಹೊರಗಡೆ ಹೋಗಬೇಕು, ನೋಡಬೇಕು ಏನೆಲ್ಲ ಆಗ್ತಾ ಉಂಟು ಹೊರಗಡೆ ಅಂತ ಹೇಳಿ. ಬಂದವಳು ಬಿದ್ದವಳು ಇನ್ನೂ ಕೂಡ ಎದ್ದಿರಲಿಲ್ಲ ನಾನು. ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.